50 ರೂಪಾಯಿಗೆ ಅನ್ಲಿಮಿಟೆಡ್ ಊಟ.
ಹೌದೌದು.
ಅದಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಹಾ ಹಾ ಅದು ಅನ್ಲಿಮಿಟೆಡ್ ಅನ್ನೋದಕ್ಕೋಸ್ಕರ ಬರ್ತಿಲ್ಲ, ಇದು ಸ್ವಲ್ಪ ಮನೆ ಊಟ ತರನೇ ಫೀಲ್ ಆಗುತ್ತೆ ಅವ್ರಿಗೆ.
ಇಲ್ಲಿ ನೋಡ್ರೆ ತುಂಬಾ ಜನ ತುಂಬಾ ಊಟ. ಹಾಂ ಹಾಂ ಹಾಂ
ತಿಂದ್ರೆ ಮತ್ತೆ ಏನಾದ್ರು ಇದಾಗೋದು ಅದೆಲ್ಲ ಇಲ್ಲ, ಇಲ್ಲ ಏನು ಇರಲ್ಲ.
ಗ್ಯಾಸ್ಟ್ರಿಕ್ಕು, ಅಸಿಡಿಟಿ.
ಸೇಮ್ ಮನೆ ಊಟ, ನಾವು ಮನೆಯವರು ಕೂಡ ಇದೇ ಊಟ ತಿಂತೀವಿ.
ಏನು ಊಟ ತಗೊಂಡಿರಿ ಸರ್ ಇಲ್ಲಿ?
ಸರ್, ಫುಲ್ ಮಿಲ್ಸು 50 ರೂಪಾಯಿ.
ಹಾಂ, 50 ರೂಪಾಯಿ ಫುಲ್ ಮೀಲ್ಸು.
50 ರೂಪಾಯಿ ಫುಲ್ ಮಿಲ್ಸು.
ಹಾಂ,
ನಾವು ಇವ್ರು ಹೋಟ್ಲು ಓಪನ್ ಆದಾಗಿಂದ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಕಂಪಲ್ಸರಿ ಊಟ ತಿಂಡಿ ಬಂದೇ ಬರ್ತೀವಿ.
ಊಟ ತಿಂಡಿ ಎರಡಕ್ಕೂ ಬರ್ತೀರಾ?
ಎರಡಕ್ಕೂ ಬರ್ತೀವಿ.
ಹಾಂ,
ಮನೆಗೂ ಬೇಕು ಅಂದರೆ ಪಾರ್ಸಲು ತೊಗೊಂಡು ಹೋಗ್ತೀವಿ.
ಓಕೆ.
ಪ್ಲಸ್ ಅದ್ರ ಜೊತೆಯಲ್ಲಿ ಇಲ್ಲಿ ಫುಲ್ ಮಿಲ್ಸಿಗೆ ಹಪ್ಪಳ, ಚಪಾತಿ ಕೊಡ್ತಾರೆ, ಇಲ್ಲ ಮುದ್ದೆ ಕೊಡ್ತಾರೆ, ಯಾವುದಾದ್ರೂ ತೊಗೊಬೋದು. ಅದ್ರ ಜೊತೆಲಿ ಅನ್ನ ರಸ, ಅನ್ನ ಸಾಂಬಾರು, ಅನ್ನ ಮಜ್ಜಿಗೆ, ಉಪ್ಪಿನಕಾಯಿ ಇಷ್ಟು ಇರುತ್ತೆ.
ಹಾಂ ಹಾಂ
ಹೊಟ್ಟೆ ತುಂಬ ಊಟ.
ಹ್ಞೂ
ಯಾರು ಬೇಕಾದ್ರೂ ಬಂದು ಊಟ ಮಾಡ್ಬೋದು. ಸೋಡಾ ಗೀಡ ಏನು ಹಾಕೋದಿಲ್ಲ, ಹೊಟ್ಟೆ ಉಪ್ಸನೂ ಬರೋದಿಲ್ಲ.
ಹ್ಞೂ
ತುಂಬಾ ಚೆನ್ನಾಗಿದೆ ಊಟ, ಮನೆ ಊಟ ಇದ್ದಂಗಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದೆ?
ಸುಮಾರು ನಾನು 12-13 ವರ್ಷದಿಂದ ಈ ಹೋಟ್ಲುಗಳು ನೋಡ್ತಾನೆ ಇದ್ದೀನಿ, ಬರ್ತಾನೆ ಇದ್ದೀನಿ.
ಒಳ್ಳೆ ಊಟ ಅಂತೀರ?
ಒಳ್ಳೆ ಊಟ ಅವಾಗಿಂದ ಇವಾಗಿನವರೆಗೂ ಇಲ್ಲೇ ಮಾಡ್ತಾರೆ.
Talks with you ಚಾನಲ್ಗೆ all the very best. Thank you so much. Jai Anjaneya.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ you ಚಾನೆಲ್ಗೆ ನಿಮಗೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ ಬೆಂಗಳೂರಿನ ಶ್ರೀರಾಮ್ಪುರ ಮೆಟ್ರೋ ಸ್ಟೇಷನ್ ಹತ್ರ ಇರುವಂತ ಒಂದು ಮಾದೇಶ್ವರ ದರ್ಶಿನಿ ಅನ್ನೋ ಒಂದು ಹೋಟೆಲ್ಗೆ. ಇಲ್ಲಿ 50 ರೂಪಾಯಿಗೆ ಅನ್ಲಿಮಿಟೆಡ್ ವೆಜ್ ಊಟ ಕೊಡ್ತಾ ಇದ್ದಾರೆ. ಮುದ್ದೆ ಊಟ ತಗೊಳ್ಳಿ 50 ರೂಪಾಯಿ, ಚಪಾತಿ ಊಟ ತಗೊಳ್ಳಿ 50 ರೂಪಾಯಿ. ಹೊಟ್ಟೆ ತುಂಬ ಊಟವನ್ನ ಬೆಂಗಳೂರಲ್ಲಿ ಕೊಡೋದು ತುಂಬಾ ಕಡಿಮೆ. ಇಲ್ಲಿ 50 ರೂಪಾಯಿ ಊಟ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಬನ್ನಿ ನೋಡೋಣ ಒಳಗಡೆ ಏನೇನು ಸಿಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಟಾಕ್ಸ್ ವಿತ್ you ಚಾನೆಲ್ನ ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದಂಥವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಈ ಹೋಟೆಲ್ ಹೆಸರು ಏನಂತ ಮೇಡಮ್?
Shri mahadeshwara darshini ಅಂತ.
Mahadeshwara Darshini veg,
ಹಾ, ವೆಜ್ ಸರ್, ಪ್ಯೂರ್ ವೆಜ್ಜು, ಸಸ್ಯಾಹಾರಿ.
ಸಸ್ಯಾಹಾರಿ. ಮೇಡಮ್, ಇಲ್ಲಿ ಇಷ್ಟೊಂದು ಜನ ಬರ್ತಾ ಇದ್ರೆ ಬೆಳಿಗ್ಗೆಯಿಂದ ನಾವು ನೋಡ್ತಾ ಇದ್ದೀವಿ ಮಧ್ಯಾಹ್ನದ ಊಟಕ್ಕೆ.
ಏನೊಂದು
ಏನು ಸ್ಪೆಷಲ್ ಮೇಡಮ್ ಇಲ್ಲಿ?
ಅಂದ್ರೆ ಇದು 50 ರೂಪಾಯಿ ಸರ್ ಒಂದು ಊಟ, ಒಂದು ಚಪಾತಿ ಊಟ ಇಲ್ಲ ಮುದ್ದೆ ಊಟ ಬರುತ್ತೆ. ಹಾ, ರೈಸ್ ಬಂದು ಅನ್ಲಿಮಿಟೆಡ್ ಇರುತ್ತೆ.
ಅನ್ಲಿಮಿಟೆಡ್ ಊಟನಾ? ಹಾಂ, 50 ರೂಪಾಯಿಗೆ ಅನ್ಲಿಮಿಟೆಡ್ ಊಟ.
ಒಂದ್ ಹೌದೌದು.
ಅದಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಹಾ ಹಾ ಅದು ಅನ್ಲಿಮಿಟೆಡ್ ಅನ್ನೋದಕ್ಕೋಸ್ಕರ ಬರ್ತಿಲ್ಲ, ಇದು ಸ್ವಲ್ಪ ಮನೆ ಊಟ ತರನೇ ಫೀಲ್ ಆಗುತ್ತೆ ಅವ್ರಿಗೆ.
ಇಲ್ಲಿ ನೋಡ್ರೆ ತುಂಬಾ ಜನ ತುಂಬಾ ಊಟ. ಹಾಂ ಹಾಂ ಹಾಂ
ತಿಂದ್ರೆ ಮತ್ತೆ ಏನಾದ್ರು ಇದಾಗೋದು ಅದೆಲ್ಲ ಇಲ್ಲ, ಇಲ್ಲ ಏನು ಇರಲ್ಲ.
ಗ್ಯಾಸ್ಟ್ರಿಕ್ಕು, ಅಸಿಡಿಟಿ.
ಸೇಮ್ ಮನೆ ಊಟ, ನಾವು ಮನೆಯವರು ಕೂಡ ಇದೇ ಊಟ ತಿಂತೀವಿ. ನಮ್ಮ ಮಕ್ಕಳೇ ಆಗ್ಲಿ ನಮ್ಮ ಮನೆಯವರೇ ಆಗ್ಲಿ ಎಲ್ಲಾರು ಮನೆ ಊಟ ತರ ಫೀಲ್ ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೋಸ್ಕರ ಇದು ಸ್ವಲ್ಪ ಇದಾಗುತ್ತೆ. ಅಂದ್ರೆ ತಿಂದ್ಮೇಲೆ ಅವ್ರಿಗೆ ಈಸಿಯಾಗಿ ಡೈಜೆಸ್ಟ್ ಆಗೋದಾಗ್ಲಿ, ಅವ್ರಿಗೆ ಗ್ಯಾಸ್ಟ್ರಿಕ್ಕು ಏನೂ ಆಗಲ್ಲ.
ಗ್ಯಾಸ್ಟ್ರಿಕ್ಕು, ಅಸಿಡಿಟಿ.
ಮತ್ತೆ ಇನ್ನೊಂದು, ನಾವು ಇದಕ್ಕೆ ಟೇಸ್ಟ್, ನಮ್ಮ ಹೋಟೆಲಲ್ಲಿ ಟೇಸ್ಟಿಂಗ್ ಪೌಡ್ರೇ ಇಲ್ಲ.
ಹ್ಞೂ ಹ್ಞೂ
ಟೇಸ್ಟಿಂಗ್ ಪೌಡರ್ ಆಗಲಿ ಅಥವಾ ಬೇರೆ ಇನ್ನೊಂದು ಸೋಡಾ ಆ ಥರ ಎಲ್ಲ ಯೂಸ್ ಮಾಡಿ, ಮಸಾಲೆ, ಹೆವಿ ಮಸಾಲೆ ಹಾಕೋದು.
ಮಸಾಲೆ ಗಿಸಾಲೆ ಏನು ಬೇಕು? ಹಾಂ ಹಾಂ
ನೀವು ತಿಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸೇಮ್ ಮನೆ ಊಟ ಹೆಂಗಿರುತ್ತೋ ಹಂಗೆ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ನಾವು ಇನ್ನೇನು ಐಟಮ್ ಅಲ್ಲೂ ಅಷ್ಟೇ ಏನು ಕಾಂಪ್ರಮೈಸ್ ಆಗಲ್ಲ.
ಹ್ಞೂ ಒಳ್ಳೆ ಕ್ವಾಲಿಟಿ ಐಟಮ್.
ಐಟಮು ಈ ಒಳ್ಳೆ ಕ್ವಾಲಿಟಿ ತರಕಾರಿ ಎಲ್ಲ ಅಂತ ಇಂಥದ್ದು ನೀವೇ ನೋಡಿದ್ರಲ್ಲ ಇವಾಗ ಮುಂದೆಗಡೆ ತರಕಾರಿ ಎಲ್ಲ ಅಂತ ಇಂಥದ್ದೆಲ್ಲ ಹಾಕಲ್ಲ.
ಹ್ಞೂ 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 ಡೈಲಿ ತರಕಾರಿ ತರ್ತೀರಾ?
ಡೈಲಿ ಡೈಲಿ ತರಕಾರಿ ತಂದು ನಾವು ಯೂಸ್ ಮಾಡೋದು. ಏನು ಫ್ರಿಜ್ಜಲ್ಲಿ ಯಶವಂತಪುರ ಇಲ್ಲಿ ನಮ್ಗೆ ಸ್ವಲ್ಪ ನಿಯರ್ ಬೈ ಇದೆ, ಅದರಿಂದ ನಾವು ಇನ್ನೊಂದು ಕೊಳ್ತಿರೋದು ಆ ಥರ ಈ ಥರ ತರಕಾರಿ ಹಾಕಲ್ಲ.
ಹ್ಞೂ ಹ್ಞೂ
ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇಲ್ಲ. ಅಂದ್ರೆ ಐಟಮ್ ವಿಷಯದಲ್ಲಿ.
ಹ್ಞೂ ಹ್ಞೂ
ಮತ್ತೆ ರೈಸ್ಗೂ ಅಷ್ಟೇ ಸ್ಟೀಮ್ ರೈಸ್ ಯೂಸ್ ಮಾಡಲ್ಲ, ರಾ ರೈಸೇ ಯೂಸ್ ಮಾಡ್ತೀವಿ.
ಓಕೆ ಓಕೆ ಓಕೆ
ಎಲ್ಲಾನು ಸ್ವಲ್ಪ ಕ್ವಾಲಿಟಿನೇ ಮೇಂಟೈನ್ ಮಾಡ್ತೀವಿ. ಎಣ್ಣೆ ವಿಷಯದಲ್ಲಾಗ್ಲಿ ಪ್ರತಿಯೊಂದನ್ನು ನಾವು ಎಲ್ಲ ನೋಡಿ ಇದು ಮಾಡ್ತೀವಿ. ₹50 ಅಂದ್ ಮಾತ್ರಕ್ಕೆ ನಾವೇನೋ ಒಂದು ಕೊಡೋಣ ಆ ಥರ ಇಲ್ಲ.
ಕಡಿಮೆ ದರ್ಜೆಯಲ್ಲಿ ಕೊಡ್ತಾ ಇಲ್ಲ.
ನೀವು ಬೇಕಿದ್ರೆ ನೋಡ್ಬೋದು, ಎಲ್ಲ ಸ್ವಲ್ಪ ಜನ ತುಂಬಾ ಅಂತ ಇಂಥವ್ರೆಲ್ಲ ನಾರ್ಮಲ್ ಆಗಿ ಒಳ್ಳೆ ಇದೇ ಬರ್ತಾರೆ.
ಹ್ಞೂ ಹ್ಞೂ
ಅವ್ರ ವಿಷಯ ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾವು ಅಂದ್ರೆ
ಮೇಡಮ್, ಅಲ್ಲೇ ನಿಮ್ಮ ಮನೆಯವ್ರು ಹೇಳಿದ್ರು, ಇಲ್ಲಿ ನಾವು ಭಟ್ರ ಯಾರು ಇಟ್ಕೊಂಡಿಲ್ಲ, ನಮ್ಮ ಮನೆಯವರೇ ನಮ್ಮ ಹೆಂಡ್ತಿನ ಅಡುಗೆ ಮಾಡೋದು, ಹಂಗಾಗಿ ನಮ್ಗೆ ವರ್ಕೌಟ್ ಆಗುತ್ತೆ, ಜೊತೆಗೆ ಊಟ ಕ್ವಾಲಿಟಿ ಬರೋಕೆ ಹೆಣ್ಮಕ್ಳು ಮನೆ ಅಡುಗೆ ಮಾಡ್ದಂಗೆ ಮಾಡೋರೆ ಅಂತ ಹೇಳಿದ್ರು.
ಹೌದೌದು, ನಾವೇ ಸರ್ ಮಾಡೋದು. ಹೌದೌದು, ಹೌದು ಸರ್, ನಾವೇ ಮಾಡೋದು ಅಡುಗೆ.
ನೀವೇ ಅಡುಗೆ ಮಾಡೋದು ಅಂತ ಹೇಳಿದ್ರು, ಗೊತ್ತಾಯ್ತು. ಏನೇನು ಊಟ ಇರುತ್ತೆ ಮೇಡಮ್? ಡೈಲಿ ಒಂದೇ ಥರ ಸಾಂಬಾರು ಇರುತ್ತೆ?
ಇಲ್ಲ ಇಲ್ಲ, ಡೈಲಿ ಒಂದೇ ತರ ಇರಲ್ಲ. ಒಂದೊಂದು ಇವತ್ತು ಸಾಂಬಾರ್ ಮುಲ್ಲಂಗಿ ಮತ್ತೆ ಬದನೆಕಾಯಿ ಹಾಕಿ ಸಾಂಬಾರ್ ಮಾಡಿ, ಸೊಪ್ಪು ಸಾರು ಇರುತ್ತೆ, ಮತ್ತೆ ಕಾಳು ಸಾರು ಇರುತ್ತೆ, ಅಲಸಂಡೆ ಕಾಳು ಸಾರು, ಸೊಪ್ಪು ಸಾರು, ಮತ್ತೆ ಬಸ್ಸಾರು, ಈ ತರ ಏನಾದ್ರೂ ಒಂದು ವೆರೈಟಿ ಸಾರು ಡೈಲಿ ಒಂದೊಂದು ವೆರೈಟಿ ಸಾರು ಇರುತ್ತೆ.
ಬೇರೆ ದಿನ ಏನಿರುತ್ತೆ? ಹ್ಞೂ ಹಾಂ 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 ಇರಲ್ಲ, ಚೇಂಜಸ್ ಇರುತ್ತೆ.
ಒಂದೇ ಸಾಂಬಾರಂತೂ ಇರಲ್ಲ, ಒಂದು ಚೇಂಜಸ್ ವಾರದಲ್ಲಿ ಎಲ್ಲ ಚೇಂಜಸ್ ಆಗ್ತಾ ಇರುತ್ತೆ, ಒಂದೊಂದ್ ದಿನ ಚೇಂಜಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ರಸಮ್ ಅದೇ ಇರುತ್ತೆ, ಮತ್ತೆ ಮಜ್ಜಿಗೆ ಎಲ್ಲ ನಾರ್ಮಲ್. ಮತ್ತೆ ಚಪಾತಿಗೆ ಬಂದು ಸಬ್ಜಿ ಮಾಡ್ತೀವಲ್ಲ, ಅದು ಸ್ವಲ್ಪ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಒಂದೊಂದ್ ದಿನ ಹೆಸರು ಕಾಳು, ಒಂದಿನ ಆಲೂಗಡ್ಡೆ, ಆ ಥರ ಅದು ಚೇಂಜ್ ಆಗುತ್ತೆ ಅಷ್ಟೇ. ಅದು
ಊಟ ಎಷ್ಟು ಗಂಟೆಗೆ ಶುರು ಆಗುತ್ತೆ ಮೇಡಮ್?
ಕರೆಕ್ಟಾಗಿ 1 ಗಂಟೆಗೆ ಶುರು ಆಗುತ್ತೆ ಸರ್.
ಮಧ್ಯಾಹ್ನ 1 ಗಂಟೆಯಿಂದ?
1 ಗಂಟೆಯಿಂದ ನಮ್ಗೆ ಒಂದೊಂದ್ ದಿನ 12, ಇದು 2:45, 2:30ಗೆ ಕ್ಲೋಸ್ ಆಗುತ್ತೆ.
ಹಾಂ,
ಒಂದೊಂದ್ ದಿನ 3 ಗಂಟೆ, 3:15, 3:30ಗೆಲ್ಲ ಕ್ಲೋಸ್ ಆಗುತ್ತೆ. ಒಂದೊಂದ್ ದಿನ ಇದ್ರೆ 4, 4 ಗಂಟೆವರೆಗೂ ಇರುತ್ತೆ.
ಊಟ
ಆಲ್ಮೋಸ್ಟ್ 3:30ಗೆಲ್ಲ ಒಳಗೆ ಕ್ಲೋಸ್ ಆಗುತ್ತೆ.
ಮೇಡಮ್, ಈಗ ಬೆಂಗಳೂರಂತ ಈ ಒಂದು ಜಾಗದಲ್ಲಿ ಈ ಒಂದು ಊಟಕ್ಕೆ ಮಧ್ಯಾಹ್ನದ ಊಟ ಹೊಟ್ಟೆ ತುಂಬ ಊಟ ಅಂತಂದರೆ 80 ರೂಪಾಯಿ, 100 ರೂಪಾಯಿ, 120 ರೂಪಾಯಿ ಗಂಟ ಊಟ ಕೊಡ್ತಾರೆ ಅನ್ಲಿಮಿಟೆಡು.
ಹೌದು,
ಆದರೆ ನೀವು ಇಲ್ಲಿ ಶ್ರಮಜೀವಿಗಳು, ನಿಮ್ಮ ಶ್ರಮ ನಾನು ಅವಾಗಿಂದ ನೋಡ್ತಾ ಇದ್ದೆ. ನೋಡುವಂಥ ವೀಕ್ಷಕರು ಕೂಡ ನೀವೆಷ್ಟು ಶ್ರಮ ಪಡ್ತೀರ, ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ಒಬ್ಬ ಹೆಣ್ಮಗಳಾಗಿ. ಹಂಗೆ ಹಿಂಗೆ ಪಡ್ತಾ ಇರೋ ನೀವು ಯಾಕೆ ಮೇಡಮ್ ಇಷ್ಟೊಂದು ಕಡಿಮೆ ಕೊಡಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇದೆ?
ಅದಿಲ್ಲ ಸುಮ್ನೆ ಇನ್ನೊಂದು ಸರ್, ಅವ್ರು ಕೊಡೋ ದುಡ್ಡು ನಮ್ಮ ಹತ್ರ ಉಳಿಯುತ್ತೋ ಇಲ್ವೋ, ಆದ್ರೆ ನಾವು ಕೊಡೋ ಸೇವೆ ಅವ್ರಿಗೆ ಉಳಿಬೇಕು ಅನ್ನೋದಕ್ಕೋಸ್ಕರ ನಾವು ಒಂದು ಇದಕ್ಕೋಸ್ಕರ ಎಲ್ಲಾರು ಮಾಡೋದು ದುಡ್ಡುಗೋಸ್ಕರ ಮಾಡ್ತಾರೆ, ಅದು ಬೇಡ.
ಹೌದು. ಹಾಂ ಹಾಂ
ನಾವು ಯಾವ್ದ್ರಲ್ಲಾದ್ರೂ ಒಂದ್ ಇದ್ ಮಾಡೋಣ ಅಂತ ನಾವು ಮಾದಪ್ಪನ ಭಕ್ತರು, ಮಾದೇಶ್ವರನ ಮಾದಪ್ಪ ಅವ್ರು ಇದ್ರಿಂದಾನೇ ನಾವು ಸ್ವಲ್ಪ ಇದಾಗಿದ್ದು.
ಜನಸೇವೆ. ಓ ಹಾಂ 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 ಹೆಸರು ಕೂಡ ಮಾದೇಶ್ವರ ದರ್ಶಿನಿ ಅಂತಲೇ ಇದೆ.
ಹೌದು, ಮಾದೇಶ್ವರ ದರ್ಶಿನಿ.
ಹ್ಞೂ ಹ್ಞೂ
ನಾವು ಅಷ್ಟೇ ತಿಂಗಳಿಗೆ ಒಂದ್ಸರಿ ಬೆಟ್ಟಕ್ಕೆ ಹೋಗಿ ಬರ್ತಾ ಇರ್ತೀವಿ. ನಮ್ಮ ಅಪ್ಪ, ಹೌದು, ನಮ್ಮ ಅಪ್ಪನ ಇದ್ರಿಂದಾನೇ ನಮ್ಗೆ ಇಷ್ಟು ಮಾತ್ರ ಒಂದ್ ಸ್ವಲ್ಪ ನಮ್ಗೆ ಇದಾಗಿದೆ.
ಹೋಗ್ತಾ ಇರ್ತೀರಾ? ಹ್ಞೂ ಅಂದರೆ ಎಲ್ಲ ಮಾದಪ್ಪನಿಂದನೇ ನಿಮಗೆಲ್ಲ ಸಿಕ್ಕಿದೆ.
ಹೌದು, ಖಂಡಿತವಾಗೂ ಅದಂತೂ ನಾನು ಹೇಳ್ತೀನಿ. ನಮ್ಮ ಮಾದಪ್ಪನಿಂದಾನೇ ನಮ್ ಪ್ರತಿಯೊಂದು ನಡೆದಿರೋದು, ನಡೀತಾ ಇರೋದು. ನಾನ್ ಅಡ್ಗೆ ಮಾಡ್ತೀನಿ ಅಂತ ನಾನು ಇವತ್ತಿಗೂ ನಾನು ಅನ್ಕೋತಿಲ್ಲ. ಒಂದೊಂದ್ಸರಿ ಇಷ್ಟು ಅಡ್ಗೆ ಮಾಡ್ತೀನಿ ಅಂತ ನಾನೇ ಒಂದೊಂದ್ಸರಿ ಇದಾಗ್ತೀನಿ, ಗೊತ್ತಿಲ್ಲ.
ಹಾಂ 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 ನಿಮಗೂ ಗೊತ್ತಿರಲಿಲ್ಲ?
ದೇವ್ರ ನೆನ್ಸ್ಕೊಂಡ್ ಬೆಳಗ್ಗೆ ಬಂದ್ ದೇವ್ರನ್ನ ಕೈ ಮುಗ್ದು ದೇವ್ರ ನೆನ್ಸ್ಕೊಂಡ್ ಒಳಗಡೆ ಬಂದ್ರೆ ತಾನಾಗ ಆಟೋಮೆಟಿಕ್ ಆಗಿ ನಾವೇ ಮಾಡಿರ್ತೀವಿ, ನಮ್ಗೆ ಗೊತ್ತಿಲ್ಲ.
ಹಾಂ
ಇಲ್ಲಿ ಕೆಲಸ ಮಾಡೋರು ಅದನ್ನೇ ಹೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಕೆಲಸ ಮಾಡೋ ವರ್ಕರ್ಸುನು ನಮ್ಗೆ ಬೇರೆ ಕಡೆ ಎಲ್ಲ ಎಷ್ಟೋ ಸಂಬಳ ತಗೊಂಡಿದೀವಿ, ಇದ್ ಮಾಡಿದೀವಿ, ನಮ್ಗೆ ಉಳ್ದಿಲ್ಲ. ಇಲ್ಲಿ ಕೆಲಸ ಮಾಡೋದ್ರಿಂದ ನಮ್ಗೆ ಉಳಿತಾಯ ಆಗಿ ನಾವೊಂದು ಜೀವನ ಕಟ್ಕೊಳ್ಳೋಂಗ್ ಆಗಿದೆ ಅಂತಾನೆ ಅವರು ಹೇಳೋದು.
ಹಾಂ ಹಾಂ ಎಷ್ಟು ಜನ ಕೆಲಸ ಮಾಡ್ತಾರೆ ನಿಮ್ಮ?
ನಮ್ಗೆ ಇಲ್ಲಿ ಆಲ್ಮೋಸ್ಟ್ ಒಂದ್ 6 ಜನ ಕೆಲಸ ಮಾಡ್ತಾರೆ ಸರ್. 4 ಜನ ಲೇಡೀಸ್ ಇದ್ದಾರೆ, 3 ಜನ ಹುಡುಗರಿದ್ದಾರೆ.
ಅಂದರೆ ನಿಮಗೆ ಮಾದಪ್ಪ ಒಳ್ಳೇದು ಮಾಡೋದಲ್ದೇ ಕೆಲಸ ಮಾಡುವಂಥ ಕೆಲಸಗಾರರಿಗೂ ಒಂದು ರೀತಿಲಿ ನೋಡಿ.
ಓ ಖಂಡಿತ ಸರ್, ಖಂಡಿತ. ನಾವೆಲ್ಲ ನಾವು 6 ತಿಂಗಳಿಗೆ ಒಂದ್ಸರಿ ಕೆಲಸದವ್ರನ್ನೆಲ್ಲಾನು ರಜಾ ಮಾಡಿದ್ರೆ 3 ದಿನ 4 ದಿನ ರಜಾ ಮಾಡಿದ್ರೆ ಬೆಟ್ಟಕ್ಕೆ ಕರ್ಕೊಂಡು ಹೋಗಲ್ಲ, ಒಂದ್ 2 ದಿನ ಸ್ಟೇ ಮಾಡಿ ಎಲ್ಲರನ್ನೂ ಕರ್ಕೊಂಡು ಹೋಗಿ.
ಓ, ಮಹದೇಶ್ವರನ ಬೆಟ್ಟಕ್ಕೆ ಅವ್ರನ್ನೂ ಕರ್ಕೊಂಡು ಹೋಗ್ತೀರಾ?
ನಮ್ಮ ಮನೆಯವ್ರಿಗೆ
ನೋಡಿ, ಈ ತರ ಯಾವ ಹೋಟ್ಲಲ್ಲೂ ಕೂಡ ಮಾಡೋದಿಲ್ಲ.
ಅದೊಂದು ಹುಚ್ಚು ಅವ್ರಿಗೆ, ನಮ್ಮ ಮನೆಯವ್ರಿಗೆ.
ಹಾಂ ಹಾಂ ಹಾಂ
ಅವ್ರು ಇಷ್ಟ ಅಂದ್ರೆ ಬಂದ್ರೆ ಎಲ್ಲಾನು ಕರ್ಕೊಂಡು ಹೋಗಿ ಅಲ್ಲೇ 2 ದಿನ ಸ್ಟೇ ಮಾಡಿ, ಅಲ್ಲೇ ಒಂದ್ 2 ದಿನ ಇದ್ ಮಾಡಿ, ಆಮೇಲೆ ಇವಾಗ ದೀಪಾವಳಿಗೆ ಪೂಜೆ ಮಾಡ್ತೀವಿ.
ಹಾಂ ಹಾಂ ಓ ಹಾಂ ಹಾಂ
ದೀಪಾವಳಿ ಪೂಜೆ ಮಾಡಿದ್ರೆ ಒಂದ್ 2-3 ದಿನ ರಜಾ ಮಾಡಿದ್ರೆ ಎಲ್ಲಾರನು ಕರ್ಕೊಂಡು ಬೆಟ್ಟಕ್ಕೆ ಹೋಗಿ ಅಲ್ಲಿದ್ರೆ ಬಂದ್ರೇನೆ ನಮಗ್ ಸಮಾಧಾನ.
ಓ, ಅದಕ್ಕೆ ಇರಬೇಕು ಮಹದೇಶ್ವರನ ಬೆಟ್ಟಕ್ಕೆ ಇವರೆಲ್ಲರನ್ನೂ ಕರ್ಕೋಗೋದ್ರಿಂದ ಅವ್ರಿಗೂ ಕೂಡ ಒಳ್ಳೇದಾಗ್ತಿರ್ಬೋದು.
ಹೌದು ಹೌದು, ಹಂಗೂ ಇರ್ಬೋದು ಸರ್, ಗೊತ್ತಿಲ್ಲ. ನಮ್ಮ ಅಪ್ಪನ್ ನಮ್ದವ್ರು ಯಾರು ಕೈ ಬಿಟ್ಟಿಲ್ಲ, ಅದಂತೂ ನಿಜ.
ಹಾಂ ಹಾಂ ಹೌದೌದು, ಸತ್ಯ ಇದು. ಮಾದಪ್ಪ ಮಾದೇಶ್ವರ ಅಂತಾರೆ, ಮಾದಪ್ಪನ ನಮ್ದವ್ರು ಯಾರು ಕೂಡ ದಿಕ್ ತಪ್ಪಿಲ್ಲ.
ಯಾರು ಕೈ ಬಿಟ್ಟಿಲ್ಲ ಸರ್, ಅದಂತೂ ಅದ ಘಂಟಾಘೋಷವಾಗಿ ಹೇಳ್ತೀನಿ, ಅದಂತೂ ಸತ್ಯ.
ನೀವೇ ಹೇಳ್ತಿರಲ್ಲ ಪ್ರತಿದಿನ ಉದಾಹರಣೆ ಅಂದ್ರೆ ನೀವು ಅವ್ರನ್ನ ನೆನೆಸ್ಕೊಂಡು ಬಂದು ಅಡುಗೆ ಮಾಡ್ತೀವಿ, ಅದು ಹೆಂಗ್ ಅಡುಗೆ ಆಗುತ್ತೆ ಗೊತ್ತಾಗಲ್ಲ ಅಂತ ಹೇಳ್ತೇವೆ.
ಹೌದು ಹೌದು, ಗೊತ್ತಾಗಲ್ಲ. ಇನ್ನೊಂದು, ನಾವು ತುಂಬಾನೇ ಇದ್ರಲ್ಲಿ ಎಲ್ಲಾ ತರ ಬಿಸ್ನೆಸ್ ಮಾಡಿ ಎಲ್ಲಾನು ಮಾಡಿ ಎಲ್ಲಾನು ಇದ್ ಮಾಡ್ಬಿಟ್ವಿ. ಆದ್ರೆ ಇದು ನಮ್ಮ ಅಪ್ಪನ ಹೆಸರಿಟ್ಟು, ಹೌದು, ಕೊನೆ ಕೈ ಹಿಡಿದು ಅಂದ್ರೆ ನಾನು ಅದಕ್ ಮುಂಚೆ ನಾವು ಬೆಟ್ಟಕ್ಕೆ ಹೋಗಿ ಬರ್ತಿದ್ವಿ.
ಕೊನೆಯ ಕೈ ಹಿಡ್ದಿದ್ದು. ಹಾಂ ಹಾಂ
ಅದಾದ್ಮೇಲೆ ನಾವು ಮಾಡೋಣ ಇದು ಒಂದ್ ಪ್ರಯತ್ನ ಅಂತ. ನನ್ಗೇನು ಮನೇಲಿ ಅಡಿಗೆ ಬಿಟ್ರೆ ಬೇರೆ ಏನು ಅಡಿಗೆ ಬರ್ತಿರ್ಲಿಲ್ಲ.
ಮನೆ ಅಡುಗೆ ಮಾಡಕ್ ಗೊತ್ತಿತ್ತು ಚೆನ್ನಾಗಿ.
ಮನೆ ಅಡಿಗೆ ಅಷ್ಟೇ, ಮನೇಲಿ ಚಿಕ್ಕ ಪಾತ್ರೆ ಇಟ್ಟು ಅಡಿಗೆ ಮಾಡೋದು ಅಷ್ಟೇ ಗೊತ್ತಿತ್ತು.
ಹ್ಮ್
ಒಂದಿನ ಬಟನ್ ಇಟ್ಕೊಂಡ್ ಮಾಡಿದ್ರೆ ಅವ್ರೆಲ್ಲ ವೇಸ್ಟ್ ಮಾಡಿ ಎಲ್ಲ ಹಾಳ್ ಮಾಡಿದ್ರು. ನಮ್ಗೆ ಇದು ಸೆಟ್ ಆಗಲ್ಲ, ನಮ್ಗೆ ಆಗಲ್ಲ ಅಂತೇಳಿ ನಾವೇ ದೇವ್ರ ನೆನ್ಸ್ಕೊಂಡ್ ಮಾಡಿದ್ದು. ಇವಾಗ 10 ವರ್ಷ ಆಗ್ತಿದೆ. ಇಷ್ಟು ವರ್ಷ ಹೆಂಗೋ ನಮ್ಮಪ್ಪ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಮಗ್ ನಂಬಿಕೆ ಸರ್, ನಮ್ ನಂಬಿಕೆ ಅದು. ನಾವ್ ಮಾಡ್ತಿದೀವಿ ಅಂತ ನಾವ್ ಇವತ್ತಿಗೂ ಅನ್ಸಲ್ಲ. ಏನೋ ನಮ್ಮಪ್ಪ ನಂಬಿರೋದಕ್ಕೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ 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 ಅಲ್ಲ ಮೇಡಮ್, ನಾನು ನೋಡಿದ್ದೀನಿ, ತಿಂಡಿ ಇದು ನೋಡಿದ್ದೀನಿ ನಿಮ್ಮನ್ನ. ಬೆಳಿಗ್ಗೆ ಶುರು ಮಾಡಿದ್ರೆ 3 ಗಂಟೆ 4 ಗಂಟೆ ಗಂಟ ಅಡುಗೆ ಮಾಡ್ತೀರಾ, ತಿಂಡಿ ಮಾಡ್ತೀರಾ, ಎಲ್ಲರಿಗೂ ಬಡಿಸ್ತಾರೆ. ಎಷ್ಟು ಜನ ಒಂದೇ ಸಾರಿ ಬಂದ್ಬಿಡ್ತಾರೆ, ರಪ್ ರಪ್ನ ಕೊಡ್ತಿರ್ತಾರೆ. ಅದೇನು ಶಕ್ತಿ, ಏನು ಪವರ್ ಇದೆ ನಿಮ್ಗೆ ಕೊಡೋದು?
ಹೇಳ್ತಿಲ್ವಾ ಸರ್, ನಮ್ಮ ಅಪ್ಪನ ಶಕ್ತಿನೇ. ಅದ್ ಬಿಟ್ಟು ನೀವು ಮನೆಗೆ ಹೋದ್ರೆ ನೀವು ನಾನು ಒಂದ್ ಗ್ಲಾಸ್ ಕೂಡ ಎತ್ತಿಡೋಕ್ ಶಕ್ತಿ ಇರಲ್ಲ, ಅಷ್ಟು ಸುಸ್ತಾಗ್ಬಿಡ್ತೀವಿ. ಇಲ್ಲಿ ಒಳಗಡೆ ಬರ್ತಾ ಇರಂಗೆನೆ ನಮ್ಗೇನೋ ಒಂದ್ ಎನರ್ಜಿ ಅನ್ನೋದು ನಮ್ಗ್ ಕೆಲಸದವರು ಅದನ್ನೇ ಹೇಳ್ತಾರೆ, ಕೆಲಸದವರು ಅದನ್ನೇ ಹೇಳ್ತಾರೆ.
ಮಾದಪ್ಪ ಇದ್ದಾನೆ ಅನ್ನೋದು. ಹ್ಮ್
ಇಲ್ಲಿ ಎಷ್ಟೇ ಸುಸ್ತಿರ್ಲಿ ಎಷ್ಟೇ ಇದಿರ್ಲಿ, ಇಲ್ಲಿ ಒಳಗಡೆ ಎಂಟರ್ ಆಗ್ತಿರಂಗೆನೆ ಒಂಥರ ಎನರ್ಜಿ ಬಂದ್ಬಿಡುತ್ತೆ. ಇದು ತಿನ್ನೋರು ಅಷ್ಟೇ, ಇದೇನೋ ಒಂಥರ ದೇವಸ್ಥಾನದಲ್ಲಿ ಬಂದು ತಿಂದು ಹೋದಂಗ್ ಫೀಲ್ ಆಗತ್ತಮ್ಮ ಅನ್ನೋರು ಎಷ್ಟೋ ಜನ ರಿವ್ಯೂಸ್ ಕೊಟ್ಟಿದ್ದಾರೆ ನಮ್ಗೆ.
ಓಹೋ, ಆ ಥರ ಕೇಳಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಮೇಡಮ್, ಒಬ್ಬ ಹೆಣ್ಮಗ್ಳಾಗಿ?
ಊಟ ಮಾಡೋರು ಖುಷಿ ಅಂತೀರಾ ಸರ್? ತುಂಬಾ ಖುಷಿ ಆಗತ್ತೆ, ನಿಜವಾಗ್ಲೂ ಖುಷಿ ಆಗತ್ತೆ ನಮ್ಗೆ. ನಾವು ಮಾಡ್ತಿದೀವಿ ನಮ್ಮ ಹೋಟ್ಲು ಅನ್ನೋದಕ್ಕನ್ನ ನಮ್ ಮಾದಪ್ಪನ ಹೆಸರು ಬರುತ್ತಲ್ಲ, ಅದು ಏನೋ ಒಂಥರ ಖುಷಿ ನಮ್ಗೆ.
ನೋಡಿ, ನೀವು ಹೇಳ್ತೀರಾ ನಾನು ಮನೇಲಿ ಹೋದಾಗ ಒಂದು ಕೆಲಸ ಮಾಡೋಕ್ಕಾಗಲ್ಲ, ಆಯಾಸ ಆಗಿರುತ್ತೆ, ಇಲ್ಲಿ ಬಂದ್ರೆ ಆಟೋಮೆಟಿಕ್ ಆಗಿ ವರ್ಕ್ ಆಗ್ಬಿಡುತ್ತೆ ಅಂತ.
ಹೌದು, ಆಟೋಮೆಟಿಕ್ ಆಗಿ ವರ್ಕ್ ಆಗುತ್ತೆ. ಆಟೋಮೆಟಿಕ್ ಆಗಿ ನಾವಾಗ ನಾವೇ ಎನರ್ಜಿ, ನಮ್ಗೇನ್ ಎನರ್ಜಿ ಬಂದ್ಬಿಡತ್ತೆ. ಅವ್ರು ಆ ತರ ಒಂದು ಇರುತ್ತೆ ನಮ್ಗಿಲ್ಲ, ಆ ವೈಬ್ಸ್ ಅನ್ನೋದು ಇದೆ ಅನ್ನಿಸ್ ನಮಗ್ ಫೀಲ್ ಆಗ್ತಿದೆ. ಮತ್ತೆ ಇಲ್ಲೇನ್ ನಮ್ಮ ಒಂದ್ ಮೊಟ್ಟೆ ಗಿಟ್ಟೆ ಏನು ಒಳಗಡೆ ಬರಲ್ಲ, ನಾನ್ ವೆಜ್ ಏನು ಒಳಗಡೆ ಎಂಟ್ರು ಅವ್ರು ಯಾರಾದ್ರೂ ತಂದ್ರುನು ಅಕಸ್ಮಾತ್ ಇಲ್ಲವೇ ಅಕ್ಕಪಕ್ಕ ಎಲ್ಲ ನೀವೇ ನೋಡ್ತಿದ್ದೀರಲ್ಲ, ಅವ್ರು ತಂದ್ರುನು ದಯವಿಟ್ಟು ಆಚೆ ಇಡಿ, ಆಚೆ ಇಟ್ಬಿಟ್ಟು ಬಂದ್ ಪಾರ್ಸಲ್ ತಗೊಂಡೋಗಿ ಅಂತಾರೆ ನಮ್ಮ ಮನೆಯವ್ರು.
ಹ್ಮ್ ಹ್ಮ್ ನಾನ್ ವೆಜ್ ಏನು ಮಾಡಲ್ಲ, ನಾನ್ ವೆಜ್ ಹೋಟೆಲ್ ಜಾಸ್ತಿ ಇದೆ. ಹ್ಮ್ ಹ್ಮ್
ಮಿಸ್ ಆಗಿ ತಗೊಂಬಂದ್ರೆ ಏನು ಮಾಡಕ್ಕಾಗಲ್ಲ, ವ್ಯಾಪಾರದ ಜಾಗ.
ಹೌದೌದು. ಹ್ಮ್ ಹ್ಮ್
ಅದ್ ಬಿಟ್ಟು ನಾವು ಒಂದ್ ಮೊಟ್ಟೆ ಕೂಡ ಒಳಗ್ ತರಲ್ಲ ಇಲ್ಲಿ. ನಾವು ಒಂದ್ ಮೊಟ್ಟೆ ಕೂಡ ಒಳಗ್ ತಂದು ಇದ್ ಮಾಡಲ್ಲ ನಮ್ಗದು.
ಹ್ಮ್ ಹ್ಮ್ ನೀವು ಏನು ಓದಿದ್ದೀರಾ ಮೇಡಮ್?
ಸರ್, ನಾವು ಓದಿರೋದು SLC ಅಷ್ಟೇ.
SLCನೇ. ಮೇಡಮ್, ನೀವು ಮೊದಲು ಏನೇನೋ ಬೇರೆ ಬಿಸ್ನೆಸ್ಗಳು ಮಾಡಿ ಫೇಲ್ ಆದ್ಮೇಲೆ ಏನೇನು ಮಾಡಿದ್ರಿ ಮೇಡಮ್ ಮೊದಲು?
ಹಸು ಬಿಸ್ನೆಸ್, ಹಸು ಇತ್ತು ನಮ್ಮ ಬಾವ, ನಮ್ಮ ಮಾವವ್ರದೆಲ್ಲ ಹಸುನೇ.
ಅವರು ಹ್ಮ್ ಹ್ಮ್
ಇಲ್ಲಿಂದ ಲಾಸ್ಟ್ ವರ್ಗು ನಮ್ದೇ ಇದೆ. ಲಾಸ್ಟ್ ನಮ್ಮ ಬಾವ ಎಲ್ಲಾರು ನಾವು ಇವ್ರು 6 ಜನ ಅಣ್ಣ ತಮ್ಮಂದಿರು ಎಲ್ಲರೂ ಇಲ್ಲಿಂದ ಲಾಸ್ಟ್ ವರ್ಗು ನಮ್ದೇ ಇರೋದು.
ಈ ಜಾಗ. ಹ್ಮ್
ಎಲ್ಲಾನು ಪೂರಾ ನಮ್ಮ ಮಾವವ್ರ ಹಸು ಬಿಸ್ನೆಸ್. ನಮ್ದು ಹೆಚ್ಚು ಕಮ್ಮಿ 50 ವರ್ಷದಿಂದ ಹಸುನೇ.
ಹಾಂ,
ಈಗಲೂ ಎಚ್ ಕ್ರಾಸ್ ಅಲ್ಲಿ ನಮ್ಮ ಬಾವವ್ರದ್ದು 100 ಹಸು 100 ಎಮ್ಮೆ ಹಸು ಸಾಕಾಣಿಕೆ ಇದೆ, ಡೈರಿ ಫಾರಂ ಇದೆ.
ಹಸು ಸಾಕಾಣಿಕೆ. ಹಾಂ ಹ್ಮ್ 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 ಬಟ್ ನಿಮ್ಗೆ ಅದು ಕೈ ಹಿಡಿಲಿಲ್ಲ.
ಹಸುನೇ ಬಿಸ್ನೆಸ್ ನಾವು ಮಾಡ್ತಿದ್ದು. ಅದು ಅದಾದ್ಮೇಲೆ ಸರ್ವಿಸ್ ಸ್ಟೇಷನ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಯಾವ್ದು ನಮ್ಗೆ ಅಷ್ಟು ಇದಾಗಿಲ್ಲ.
ಹಾಂ ಹಾಂ
ಇದನ್ನ ನಮ್ಮ ಅಪ್ಪನ ನೆನ್ಸ್ಕೊಂಡು ಇದನ್ನ ಮಾಡಿದ್ಮೇಲೆ ಏನೋ ಇದಾಗಿದೆ. ಅದರಿಂದ ಅವ್ರ ಇದರಿಂದ ಅವ್ರ ಹೆಸರಿಟ್ಟು ನಾವು ಇದ್ ಮಾಡಿರೋದ್ರಿಂದ, ನಮ್ಮ ಅಪ್ಪನ ಹೆಸರಿಟ್ಟು ನಾವು ಇದ್ ಮಾಡಿರೋದ್ರಿಂದ ನಮ್ಗಿಲ್ಲಿ ಅದು ಕಮ್ಮಿ, ಅದು ಆ ತರ ನಮ್ಗೇನ್ ವರ್ಕೌಟ್ ಆಗುತ್ತಾ ಅದೇನು ಅನ್ನಿಸ್ತಿಲ್ಲ, ಹೆಂಗೋ ನಡ್ಕೊಂಡು ಹೋಗ್ತಿದೆ ಸರ್.
ಹಾಂ
ಮತ್ತೆ ಹಂಗಂತ ಕಮ್ಮಿ ಕೊಡ್ತಿದೀವಿ ಅಂತ ಯಾವ ಒಂದು ಐಟಮ್ ಅಲ್ಲೂ ನಾವು ಕಾಂಪ್ರಮೈಸ್ ಆಗಲ್ಲ.
ಹಾಂ ಹಾಂ
ಇವಾಗ ರೈಸೇ ಆಗ್ಲಿ, ಇವಾಗ ಊಟಕ್ಕೆ ಆಗ್ಲಿ, ರಾ ರೈಸೇ ಯೂಸ್ ಮಾಡೋದು, ಮತ್ತೆ ರೈಸ್ ಬಾತ್ ಅಕ್ಕಿನೇ ಆಗ್ಲಿ, ಸಣ್ಣ ಅಕ್ಕಿನೇ, ಪ್ರತಿಯೊಂದನು ಹಂಗೆ ನಾವು ನೋಡಿ ಇದ್ ಮಾಡ್ತಿದೀವಿ. ಅದೇ ಹೇಳ್ತಿಲ್ವಾ, ನಮ್ಮ ಮನೆಯವ್ರಿಗೆ ಅದೇ ನಂಬಿಕೆ, ಅವ್ರಿಗೆ ಏನು ನಮ್ಗೂನು ಇದಾಗಲ್ಲ ಅಂತ ಒಂದೊಂದ್ಸರಿ ನಾವು ಒಂದೊಂದ್ಸರಿ ಇದ್ ಮಾಡ್ತೀವಿ ಅವ್ರ ಹತ್ರ.
ಹಾಂ
ಅವ್ರು ಒಂದೇ ಹೇಳೋದು, ಜೊತೆ ದೇವ್ರು ಕೊಡ್ತಾನೆ, ಮಾದಪ್ಪ ಕೊಡ್ತಾನೆ, ಎಲ್ಲೋ ಒಂದ್ ಕಡೆ ಕೊಡ್ತಾನೆ ಬಿಡು, ದೇವ್ರು ನಮ್ಗೆ ಅವ್ರು ಕೊಡೋ ದುಡ್ಡು ನಮ್ಮ ಹತ್ರ ಇರಲ್ಲ, ಅವ್ರು ಸೋರ್ ಅಂತ ಏನ್ ಇಷ್ಟು ಮೋಸ ಊಟ ಅಂತ ಹೋಗ್ಬಾರ್ದು, ಸಮಾಧಾನವಾಗಿ ಅವ್ರು ಹೋದ್ರೆ ಸಾಕು ಅನ್ನೋದಷ್ಟೇ ಅವ್ರ ಅಭಿಪ್ರಾಯನು.
ಹಾಂ. ನಿಜವಾಗ್ಲೂ ಮೇಡಮ್, ನಿಮ್ಮ ಗಂಡ ಹೆಂಡ್ತಿರ ಅನುಬಂಧವನ್ನು ನೋಡಿದ್ರೆ ಬಹಳ ಖುಷಿಯಾಗಿದೆ. ಯಾಕೆಂದ್ರೆ ನೀವು ಇಷ್ಟು ಚೆನ್ನಾಗಿದ್ದೀರಾ, ಅವರು ಅಷ್ಟು ಆಕ್ಟಿವ್ ಇದ್ದಾರೆ. ಅದನ್ನೆಲ್ಲವನ್ನು ಮರೆತು ಇಷ್ಟೊಂದು ಹೊಂದಾಣಿಕೆಯಿಂದ ಅವ್ರು ಯಾವಾಗಲೂ ಕ್ಯಾಶಿಯರ್ ಕೂತಿರ್ತಾರೆ. ನೀವು ಬೆಳಗಿನ ಸಂಜೆ ಗಂಟೆ ಕೆಲಸ ಮಾಡ್ತೀರಾ. ಅದ್ ನೀವು ಖುಷಿ ನೋಡಿದ್ರೆ ಬಹಳ ಖುಷಿ ಆಯ್ತು. ಅವ್ರೊಂದು ಮಾತು ಹೇಳ್ತಿದ್ರು ಏನಂತಂದ್ರೆ, ಸರ್ ನಾವು ಮಾದಪ್ಪನ ಭಕ್ತರು, ಪ್ರಸಾದ ಅಂತ ಕೊಡ್ತೀವಿ, ಜನಕ್ಕೆ ಮೋಸ ಮಾಡಬಾರ್ದು ಸರ್, ಮಾದಪ್ಪ ಮೆಚ್ಚಲ್ಲ.
ಹೌದು ಹೌದು.
ಅದಕ್ಕೆ ಏನ್ ಹೇಳ್ತೀರಾ ಮೇಡಮ್?
ಮತ್ತೆ ನಾವು ಒಂದ್ ಐಟಮು ಅಷ್ಟೇ, ಅವ್ರು ನಾನ್ ಕೆಲಸದವ್ರು ಒಂದೊಂದ್ಸರಿ ಯಾಮಾರ್ತಾರೆ ಅಂತ, ಹೊಸಬ್ರು ಬಂದಾಗ ಯಾಮಾರ್ತಾರೆ ಅಂತ ಹಳಬ್ರು ಎಲ್ಲ ಮಾಡ್ತಾರೆ, ಹೊಸಬ್ರು ಯಾರಾದ್ರೂ ಬಂದಾಗ ಇದ್ ಮಾಡ್ತಾರೆ ಅಂತ ಯಾವ ಐಟಮು ತೊಳೆದಿರೋ ಯೂಸ್ ಮಾಡ್ಸಲ್ಲ ನಾನು. ಎಲ್ಲ ತೊಳೆದೇ ಯೂಸ್ ಮಾಡ್ತೀವಿ.
ಹಾಂ ಹಾಂ
ಮತ್ತೆ ನಾವೊಂದ್ಸರಿ ಕ್ರಾಸ್ ಚೆಕ್ ಮಾಡೇ ಮಾಡ್ತೀನಿ.
ಓಕೆ ಓಕೆ ಹೌದೌದು.
ಸಡನ್ ಆಗಿ ತೊಳೆದಿರ ಹಾಕ್ತಾರೆ, ನಾವು ಅದನ್ನೇ ನಾವು ತಿಂತೀವಿ, ಅವ್ರು ತಿಂತಾರೆ. ಇವಾಗ ನಾವು ಅವ್ರು ತಿಂತಾರೆ ಅನ್ನೋದಕ್ಕೆ ನಾವು ಗಲೀಜ್ ಗಲೀಜಾಗ ಅದಾಗಿ ಇದಾಗಿ ಮಾಡ್ಬಾರ್ದು. ಇವಾಗ ನಮ್ಮ ಮನೇಲಿ ಹೆಂಗೆ ಫೀಲ್ ಆಗಿ ನಾವು ಇದ್ ಮಾಡ್ತೀವೋ ಅದೇ ತರ ಅವ್ರಿಗೆ ನಾವು ಇದ್ ಮಾಡಿದ್ರೆ ದೇವ್ರು ಎಲ್ಲೋ ಒಂದ್ ಕಡೆ ನಮ್ಗೆ ಇದ್ ಮಾಡ್ತಾನೆ ಅನ್ನೋದಕ್ಕೋಸ್ಕರ ನಾವು ಪ್ರತಿಯೊಂದು ಸರ್, ಪ್ರತಿಯೊಂದು ವಿಷಯದಲ್ಲೂ ಜಾಗ್ರತೆ ವಹಿಸಿ ವಾಶ್ ಮಾಡೋದಾಗ್ಲಿ, ಪ್ರತಿಯೊಂದು ಐಟಮ್ ತರಕಾರಿ ಆಗ್ಲಿ, ಕೊತ್ತಂಬರಿ ಆಗ್ಲಿ, ಎರಡು ಸರಿ ತೊಳೆಯೋದು, ವಾಶ್ ಮಾಡಿ ಪ್ರತಿಯೊಂದು ಹಂಗೆ ಯೂಸ್ ಮಾಡ್ತೀವಿ.
ಹ್ಮ್. ತುಂಬಾ ಜನ ಪಾರ್ಸಲ್ ತಗೊಂಡೋಗ್ತಾರೆ, ತಿಂಡಿ ಊಟ ಎಲ್ಲಾನು.
ಹೌದು
ನಿಜವಾಗ್ಲೂ ನಿಮ್ಗೆ ಇಲ್ಲಿ ಕೊಡೋದಕ್ಕಿಂತ ಹೆಚ್ಚಾಗಿ ಪಾರ್ಸಲ್ ಜಾಸ್ತಿ ಹೋಗುತ್ತೆ ಅನ್ಸುತ್ತೆ.
ಹೌದು, ಪಾರ್ಸಲ್ಲೇ ಸರ್.
ಮನೆಗಳಿಗೆ ಎಷ್ಟೊಂದು ಟ್ರಸ್ಟ್ ಮಾಡಿ ತಗೋತಾರೆ, ಅದಕ್ಕೆ ನಿಜವಾಗ್ಲೂ ನೀವು ಆ ಡೆಡಿಕೇಶನ್ ಮಾಡ್ಲೇಬೇಕು.
ಹೌದು. ಇಲ್ಲಿ ತುಂಬಾ ಜನ ಮಕ್ಕಳಿಗೋಸ್ಕರ ಇಡ್ಲಿ, ಮತ್ತೆ ಇಲ್ಲಿ ವಯಸ್ಸಾದವ್ರ ಮುದ್ದೆ ಇದು, ಮತ್ತೆ ಊಟ ಅವರು ನಮ್ಮ ಹೇಳ್ತಾರೆ. ಇಲ್ಲಿ ಅಂದ್ರೆ ಅಮ್ಮ ನಮ್ಮ ತಾಯಿಗೆ ಏನ್ ಹೇಳೋದು ಉತ್ತರ ಗೊತ್ತಿಲ್ಲ, ಅಪ್ಪಂಗೆ ಏನ್ ಹೇಳೋದು, ಹೆಂಗ್ ಇಲ್ಲಿ ಊಟ ಇಲ್ಲ ಅಂದ್ರೆ ಊಟನೇ ಬೇಡ ಅಂದ್ರೆ ಎಲ್ಲೂ ಅಡ್ಜಸ್ಟ್ ಆಗಲ್ಲ, ಬೇರೆ ಎಲ್ಲೂ ತಿಂದ್ರು ಅವ್ರಿಗೆ ಅಡ್ಜಸ್ಟ್ ಅನ್ನೋದಕ್ಕೋಸ್ಕರ ತುಂಬಾ ಜನ ವಯಸ್ಸಾದವ್ರಿಗೆ ಪ್ರಿಫರೆನ್ಸ್ ಮಾಡಿ ಇಲ್ಲಿ ಇವಾಗೆಲ್ಲ
ಹಾಂ ಹಾಂ ಹ್ಮ್ ಹ್ಮ್. ನಿಮ್ಮ ಮನೆಯವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್? ಅವ್ರು ಕೊಡ್ತಾ ಇರೋ ಸಪೋರ್ಟು?
ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಸರ್, ನಂಗೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ.
ಹ್ಮ್.
ಅವ್ರು ಸಪೋರ್ಟಿವ್ ಇಲ್ಲ ಅಂದ್ರೆ ನಾವ್ ಇಷ್ಟು ದೂರ ನಾವು ಬರಕ್ಕೆ ಆಗಲ್ಲ. ಯಾಕಂದ್ರೆ ಪ್ರತಿಯೊಂದು ಐಟಮ್ ಇಲ್ಲಿ ಬರ್ಬೇಕಂದ್ರೆ ಅವ್ರು ಇಲ್ದಿರೋದ್ರೆ ಯಾರು ತರೋರಿಲ್ಲ, ಏನು ಇದ್ ಮಾಡೋರಿಲ್ಲ.
ಅವರೇ ತರೋದು ಎಲ್ಲ ಡೈಲಿ?
ಪ್ರತಿಯೊಂದು ಐಟಮುನು ಅವರೇ ತಂದು ಇಲ್ಲಿ ಎಲ್ಲ ಇದ್ ಮಾಡೋದ್ರಿಂದ, ಅವ್ರ ಸಪೋರ್ಟ್ ಇರೋದ್ರಿಂದ ನಾವ್ ಇಷ್ಟು ಮಾತ್ರ ನಾವು ಮಾಡಕ್ ಸಾಧ್ಯ ಆಗ್ತಿದೆ.
ಹ್ಮ್ ಹ್ಮ್
ಮತ್ತೆ ನಾವೊಂದ್ ಸ್ವಲ್ಪ ಕಾಂಪ್ರಮೈಸ್ ಆದ್ರೂ ಅವ್ರು ಕಾಂಪ್ರಮೈಸ್ ಆಗೋದೇ ಇಲ್ಲ ಐಟಮ್ ವಿಷಯದಲ್ಲಿ.
ಹ್ಮ್ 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 ಹ್ಮ್.
ನಾವೊಂಚೂರು ಪರವಾಗಿಲ್ಲ ಅದು ಇದು ನೋಡೋಣ ಅಂತಂದ್ರು ಅವ್ರು ಕಾಂಪ್ರಮೈಸ್, ಅವರು ಅದ್ ಎಷ್ಟೇ ರೇಟ್ ಇರ್ಲಿ ಎಷ್ಟೇ ಇದಿರ್ಲಿ ಅವ್ರಿಗೆ ಅದನ್ನ ತಂದ್ ಹಾಕ್ಬೇಕು, ಅದನ್ನ ಮಾಡ್ಬೇಕು ಅವ್ರಿಗೆ ಆತರ ಆ ಒಂದಿದು.
ತುಂಬಾ ರಾಜ್ಕುಮಾರ್ ಭಕ್ತರು ಅಂತ ಅನ್ಸುತ್ತೆ ಅವರು, ಬೋರ್ಡ್ ಅಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ.
ಹೌದು, ತುಂಬಾ ತುಂಬಾ ಸರ್, ಕೈಯಲ್ಲೆಲ್ಲ ಹಚ್ಚೆ ಹಾಕೊಂಡಿದ್ದಾರೆ, ತುಂಬಾ ಇದಾಗಿದ್ದಾರೆ.
ನಿಮ್ಗೆ ಯಾವಾಗ್ಲೂ ಯಾಕೆ ಇಷ್ಟೊಂದು ಹುಚ್ಚಾಟ ಆ ತರ ಅನ್ಸಿಲ್ಲ?
ಅವ್ರು ತುಂಬಾನೇ ಅವರು ಅವ್ರು ಸತ್ತಾಗುನು ಅವರು ತುಂಬಾ ಗಲಾಟೆ ಮಾಡಿ ಟಿವಿ ಎಲ್ಲ ಹೊಡೆದಾಕಿ ಮನೇಲಿ ತುಂಬಾನೇ ಗಲಾಟೆ ಮಾಡಿ ಟಿವಿ.
ಅಯ್ಯಯ್ಯೋ, ಅವ್ರು ಸತ್ತೋಗಿದ್ದಕ್ಕೆ ಟಿವಿ ಎಲ್ಲ ಹೊಡೆದಾಕ್ಬಿಟ್ಟಿದ್ರೆ?
ಡಾಕ್ಟರ್ ರಾಜು ಇನ್ನಿಲ್ಲ ಅಂತ ಟಿವಿ ನ್ಯೂಸ್ ಬರ್ತಾರಂಗೆ ಟಿವಿಗೆ ಗ್ಲಾಸ್ ಇದು ಎಲ್ಲ ಹೊಡೆದಾಕಿ.
ಅಯ್ಯಯ್ಯಯ್ಯೋ.
ಅವ್ರ ಆತರ ಅವ್ರ ಹುಚ್ಚು ಅಭಿಮಾನ ಅವ್ರು.
ಹ್ಮ್ ಹ್ಮ್ ಹ್ಮ್
ಮನೇಲೂ ಅಷ್ಟೇ ಈ ಫೋಟೋಗಳು, ಈಗ್ಲೂ ಅಷ್ಟೇ ರೂಮಲ್ಲಿ ಎಷ್ಟು ಫೋಟೋ ಇದೆಯೋ ಲೆಕ್ಕ ಎಲ್ಲ ಎತ್ತಿಟ್ಟಿರೋದು. ಇಲ್ಲೂ ಫೋಟೋ, ಮನೇಲೂ ಇದೆ ಫೋಟೋ, ಅವ್ರ ಕೈ ಮೇಲೆ ಹಚ್ಚೆ ಸಿಡಿ ಇದು ಅಂತೂ ಲೆಕ್ಕನೇ ಇಲ್ಲ ಸರ್ ಅವ್ರ ಮನೇಲಿ ಇಟ್ಟಿರೋದು.
ಹ್ಮ್ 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 ಹ್ಮ್. ಒಟ್ನಲ್ಲಿ ನಿಮ್ಗೆ ಚಾಮರಾಜನಗರ ಭಾಗ ನಿಮ್ಗೆ ಜೀವನಕ್ಕೆ ಕಲ್ಪಿಸ್ಕೊಟ್ಟಿದೆ. ಯಾಕಂದ್ರೆ ರಾಜ್ಕುಮಾರ್ ಅವರು ಕೂಡ ಚಾಮರಾಜನಗರದವರು, ಮಾದಪ್ಪ ಇರೋದು ಕೂಡ ಚಾಮರಾಜನಗರ, ಅದಕ್ಕೆ ಇರ್ಬೇಕು ಅಷ್ಟೊಂದು ಅವ್ರು ಭಕ್ತರು ಅಂತ ಅನ್ಸುತ್ತೆ.
ಏನೋ ಸರ್ ಇರ್ಬೇಕೇನೋ, ನನ್ಗೂ ಗೊತ್ತಿಲ್ಲ. ನಾವಂತೂ ತುಂಬಾ ನಮ್ಮಪ್ಪನ್ ನಂಬ್ತೀನಿ, ಮಾದಪ್ಪನ್ ನಂಬ್ತೀನಿ.
ಮಾದಪ್ಪ ನಂಬುದ್ರೆ ಯಾರಿಗೂ ಮೋಸ ಇಲ್ಲ.
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ, ಖಂಡಿತ.
ನಿಮ್ಗಾಗಿರೋ ಅನುಭವದ ಪ್ರಕಾರ. ಓಕೆ ಮೇಡಮ್, ಒಳ್ಳೇದಾಗ್ಲಿ madam. Thank you madam.
Thank you sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.